ಸಿ ಟಿ ರವಿ ಅವ್ರನ್ನ ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕ ಅಂತ ಅಧಿಕೃತವಾಗಿ ಇನ್ನೂ ಘೋಷಣೆ ಮಾಡಿಲ್ಲ ಯಾಕೆ? ಸಿ ನೀವು ಹೆಂಗೆ ನೋಡಿ, ಸೀನಿಯಾರಿಟಿ ತಗೊಳ್ಳಿ, ಪಕ್ಷದ ಸಂಘಟನೆ ಅಂತ ತಗೊಳ್ಳಿ, ಸಂಘ ಪರಿವಾರ ಅಂತ ತಗೊಳ್ಳಿ, ನೀವು ಯಾವ ರೀತಿ ನೋಡಿದ್ರು ಕೂಡ ವಿಧಾನ ಪರಿಷತ್ತಲ್ಲಿ ಈಗ C T Ravi most eligible opposition leader ಆಗ್ಲಿಕ್ಕೆ. ಅದೇ ಕಾರಣಕ್ಕಾಗಿ ಬಹುತೇಕ ಎಲ್ಲರೂ ಕೂಡ ಇನ್ನೇನು C T Ravi M L C ಆದ್ರು ಅಂದ್ಮೇಲೆ ಅಪೋಸಿಷನ್ ಲೀಡರ್ ಆಗ್ತಾರೆ, ಮತ್ತೆ ಸುಮ್ಮನೆ ಎಂ ಎಲ್ ಸಿ ಆಗಿ ಬಂದವ್ರು ಯಾಕೆ ಕೂತ್ಕೋತಾರೆ ಅನ್ನೋ ಮಾತಾಡಿದ್ದು. ಯಾಕಂದ್ರೆ ರಾಷ್ಟ್ರೀಯ ಬಿಜೆಪಿಯಲ್ಲಿ ಪ್ರಧಾನ ಕಾರ್ಯದರ್ಶಿ ಆಗಿದ್ದವರು ಸಿ ಟಿ ರವಿ. ಸೊ ಹೀಗಿರುವಾಗ ಬಂದಿಲ್ಲಿ ಸುಮ್ಮನೆ ಎಂ ಎಲ್ ಸಿ ಆಗಿ ಕೂರಕ್ಕಂತೂ ಅವ್ರು ಬರೋದಿಲ್ಲ ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿತ್ತು. ಆದ್ರೆ ಅವ್ರು ಎಂ ಎಲ್ ಸಿ ಆದ ನಂತರವೂ, ಈಗ ಅಧಿವೇಶನ ಆರಂಭ ಆದ ನಂತರವೂ ಅವ್ರನ್ನ ವಿರೋಧ ಪಕ್ಷದ ನಾಯಕ ಅಂತ ಘೋಷಣೆ ಮಾಡಿಲ್ಲ ಯಾಕೆ? ಹಾಗಾದ್ರೆ ಏನಿದೆ ಬಿಜೆಪಿಯ ರಾಷ್ಟ್ರೀಯ ನಾಯಕರ ತಲೆಯಲ್ಲಿ? ಯಾರ್ಯಾರನ್ನ ಆಪ್ಷನ್ ಆಗಿ ಇಟ್ಕೊಂಡಿದ್ದಾರೆ? ಯಾವ ಒಂದು ಸಮೀಕರಣ ಅವ್ರು ಲೆಕ್ಕ ಹಾಕ್ತಾ ಇದ್ದಾರೆ? ಅಂತಿಮವಾಗಿ ಏನಾಗುತ್ತೆ? ಸಿ ಟಿ ರವಿ ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕ ಆಗ್ತಾರಾ ಇಲ್ವಾ? ಎಸ್, ಇಷ್ಟೂ ಪ್ರಶ್ನೆಗಳಿಗೂ ಕೂಡ ನಾನು ಈ ಸ್ಟೋರಿಯಲ್ಲಿ ವಿವರವನ್ನು ಕೊಡುವನಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಿ ಟಿ ರವಿ ಅವರು ವಿಧಾನ ಪರಿಷತ್ಗೆ, ಯಾಕಂದ್ರೆ ಅವರು ಈ ಸತಿ ಎಂ ಎಲ್ ಎ ಸೋತಿದ್ರು, ಖಾಲಿ ಇದ್ರು, ಅವ್ರನ್ನ ಎಲ್ಲಾದ್ರೂ ಅಕಾಮಡೇಟ್ ಮಾಡ್ಬೋದು ಅಂದ್ರೆ ಅದು ಎಂ ಎಲ್ ಸಿ ಆಗಿ ವಿಧಾನ ಪರಿಷತ್ನಲ್ಲಿ ಅದೊಂದೇ ಅವಕಾಶ ಇದ್ದಿದ್ದು, ಇಲ್ಲಾಂದ್ರೆ ರಾಜ್ಯಾಧ್ಯಕ್ಷರನ್ನಾಗಿ ಮಾಡ್ಬೇಕಿತ್ತು. ರಾಜ್ಯಾಧ್ಯಕ್ಷರಾಗಿ ವಿಜೇಂದ್ರ ಇರೋದ್ರಿಂದ ಅಲ್ಲಿ ಈಗ ಸದ್ಯಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಅವ್ರನ್ನ ವಿಧಾನ ಪರಿಷತ್ನ ಸದಸ್ಯರನ್ನಾಗಿ ಮಾಡಿದ್ರು. ಬರೀ ವಿಧಾನ ಪರಿಷತ್ ಸದಸ್ಯರಾಗ್ತಾರಾ? ಹಾಗಿದ್ರು ಕೋಟಾ ಶ್ರೀನಿವಾಸ್ ಪೂಜಾರಿ ಯಾರಲ್ಲಿ ಅಪೋಸಿಷನ್ ಲೀಡರ್ ಇದ್ರು ವಿಧಾನ ಪರಿಷತ್, ಅವ್ರು ಎಂ ಪಿ ಆಗಿ ಹೋದ್ರು. ಇದೇ ಉಡುಪಿ ಚಿಕ್ಕಮಗಳೂರಿನಿಂದ ಅವರು ಸಂಸದರಾಗಿ ಹೋದ್ರು. ಹೀಗಾಗಿ ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕನ ಸ್ಥಾನ ಖಾಲಿ ಇದೆ, ಕುರ್ಚಿ ಖಾಲಿ ಇದೆ. ಸಹಜವಾಗಿ ಸಿ ಟಿ ರವಿ ಟವೆಲ್ ಹಾಕಿದ್ದಾರೆ, ನನಗದು ಬೇಕು ಅಂತ ಹೇಳಿ. ಆದ್ರೆ ಯಾಕೆ ಆಗ್ತಾ ಇಲ್ಲ? ಅವ್ರಿಗೆ ಯಾರು ಕಾಂಪಿಟೇಟರ್ ಇದ್ದಾರೆ? ನೋಡಿ, ಇಲ್ಲಿ ಬಹಳ ದೊಡ್ಡ ಪ್ರಶ್ನೆ ಆಗಿರುವಂಥದ್ದು ಒಂದು ಜಾತಿ ಸಮೀಕರಣ, ನಂಬರ್ ಒನ್. ಏನು ಜಾತಿ ಸಮೀಕರಣ? ಈ ಕಡೆ ವಿಧಾನಸಭೆಯಲ್ಲಿ ಆರ್ ಅಶೋಕ್ ವಿರೋಧ ಪಕ್ಷದ ನಾಯಕರಾಗಿದ್ದಾರೆ, ಅವರು ಒಕ್ಕಲಿಗ ಸಮುದಾಯವನ್ನ ಪ್ರತಿನಿಧಿಸ್ತಾರೆ. ಹೀಗಿರುವಾಗ ವಿಧಾನಸಭೆಯಲ್ಲೂ ವಿರೋಧ ಪಕ್ಷದ ನಾಯಕರಾಗಿ ಒಕ್ಕಲಿಗ ಸಮುದಾಯದವರು, ಈ ಕಡೆ ವಿಧಾನ ಪರಿಷತ್ತಲ್ಲೂ ವಿರೋಧ ಪಕ್ಷದ ನಾಯಕರಾಗಿ ಒಕ್ಕಲಿಗ ಸಮುದಾಯದವರು, ಎರಡೂ ಪ್ರಮುಖ ಹುದ್ದೆಗಳನ್ನ ಒಂದೇ ಸಮುದಾಯದವರಿಗೆ ಕೊಡೋದು ಹೇಗೆ? ಹಾಕೊಟ್ರೆ ಸರಿಯಾಗುತ್ತಾ? ಈಗ ಹಿಂದುಳಿದ ವರ್ಗಕ್ಕೆ ಅಥವಾ ದಲಿತ ಸಮುದಾಯಕ್ಕೆ ನೀವೇನ್ ಕೊಟ್ರಿ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಬರುತ್ತಲ್ಲ. ಅದೇ ಕಾರಣಕ್ಕಾಗಿ ಇಷ್ಟೆಲ್ಲ ಯೋಚನೆ ಮಾಡ್ತಾ ಇರೋದು ರಾಷ್ಟ್ರೀಯ ಬಿಜೆಪಿ ನಾಯಕ. ಹಾಗಾದ್ರೆ ಏನ್ ಮಾಡ್ಬೋದು? ಯಾಕಂದ್ರೆ ಅಶೋಕ್ ಕೂಡ ಇತ್ತೀಚೆಗಾಗಿರೋದು, ವಿಜಯೇಂದ್ರ ಅವ್ರ ಜೊತೆನೆ ಅವ್ರನ್ನು ಕೂಡ ವಿರೋಧ ಪಕ್ಷದ ನಾಯಕರನ್ನಾಗಿ ಘೋಷಣೆ ಮಾಡಿದ್ದು. ಅವ್ರನ್ನೇನೋ ಏಕಾಏಕಿ ಇಳಿಸ್ಬಿಡಕ್ಕಾಗುತ್ತಾ? ಏನ್ ಮಾಡೋದು? ಇದೇ ಈಗ ಅವ್ರ ಮುಂದೆ ಇರುವಂತ ಯಕ್ಷ ಪ್ರಶ್ನೆ, ಕಗ್ಗಂಟಾಗಿ ಉಳಿದಿರೋದು ಇದೇ ಕಾರಣಕ್ಕಾಗಿ. ಈಗ ಇಲ್ಲಿ ವಿಧಾನ ಪರಿಷತ್ತಲ್ಲಿ ಸಿ ಟಿ ರವಿ ಅವ್ರನ್ನ ಅಪೋಸಿಷನ್ ಲೀಡರ್ ಮಾಡ್ಬೇಕಂದ್ರೆ ಅಲ್ಲಿ ವಿಧಾನಸಭೆಯಲ್ಲಿ ಆರ್ ಅಶೋಕ್ ಅವರ ಬದಲಿಗೆ ಹಿಂದುಳಿದ ವರ್ಗದವರು ಯಾರನ್ನಾರು ಒಬ್ಬರನ್ನ ಅಲ್ಲಿ ಆ ಪೊಸಿಷನ್ಗೆ ತರಬೇಕಾಗುತ್ತೆ. ಸುನಿಲ್ ಕುಮಾರ್ ಹೆಸರು ಕೇಳಿ ಬರ್ತಾ ಇದೆ. ಈಗ ಅಶೋಕ್ ಬದಲು ಸುನಿಲ್ ಕುಮಾರ್ ಅವ್ರನ್ನ ವಿಧಾನಸಭೆಯಲ್ಲಿ ವಿರೋಧ ಪಕ್ಷದ ನಾಯಕ ಮಾಡ್ತಾರೆ ಅನ್ನೋದು ಕೂಡ ಒಂದು ಚರ್ಚೆ ಆಯಿತು. ಸೊ ಆ ರೀತಿಯಲ್ಲಿ ಸುನಿಲ್ ಕುಮಾರ್ ಅವ್ರನ್ನ ತಂದ್ರೆ ಆವಾಗ ಇಲ್ಲಿ ಸಿ ಟಿ ರವಿ ಅವ್ರನ್ನ ವಿಧಾನ ಪರಿಷತ್ತಲ್ಲಿ ಅಪೋಸಿಷನ್ ಲೀಡರ್ ಮಾಡಬಹುದು. ಹಾಗೊಂದು ವೇಳೆ ಏನಾದರೂ ಸುನಿಲ್ ಕುಮಾರ್ ಅವ್ರನ್ನ ಅಲ್ಲಿ ಅಪೋಸಿಷನ್ ಲೀಡರ್ ಮಾಡ್ಲಿಕ್ಕೆ ಹೋದ್ರೆ ಯಡಿಯೂರಪ್ಪನವ್ರು ಸುಮ್ಮನೆ ಇರ್ತಾರ, ವಿಜೇಂದ್ರ ಸುಮ್ಮನೆ ಇರ್ತಾರ? ಯಾಕಂದ್ರೆ ಅಶೋಕ್ ಅವ್ರನ್ನ ಆ ಪೊಸಿಷನ್ಗೆ ತಂದಿದ್ದೇ ಯಡಿಯೂರಪ್ಪನವರು. ಹೀಗಿರುವಾಗ ಅವ್ರನ್ನ ಎದುರು ಹಾಕೊಂಡಂತೂ ಚೇಂಜ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರನೇ ಯೋಚನೆ ಮಾಡ್ತಾ ಇದ್ದಾರೆ. ಸುನಿಲ್ ಕುಮಾರ್ ಒಳ್ಳೆಯ ಆಯ್ಕೆ, ಎರಡನೇ ಮಾತೇ ಇಲ್ಲ. ಆದರೆ ಯಡಿಯೂರಪ್ಪನವರು ವಿಜೇಂದ್ರ ಅವ್ರನ್ನ ಎದುರು ಹಾಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು. ಅದೇ ಕಾರಣಕ್ಕಾಗಿ ಇಲ್ಲಿ ಅಶೋಕ್ ಇರೋದೇ ಆದ್ರೆ ವಿಧಾನ ಪರಿಷತ್ನಲ್ಲಿ ಎನ್ ರವಿಕುಮಾರ್ ಅವರು ಕೋಲಿ ಸಮುದಾಯವನ್ನ ಪ್ರತಿನಿಧಿಸ್ತಾರೆ. ಕೋಲಿ ಅಂದ್ರೆ ಈ ಕಡೆ ಎಲ್ಲ ಬೆಸ್ತ್ರು ಅಂತಾರೆ. ನೀವು ಕರಾವಳಿ ಕಡೆ ಹೋದ್ರೆ ಈಗ ಮೊಗವೀರರು, ಕಾರ್ವಿ, ಮೊಗೇರ ಈ ತರ ಎಲ್ಲ ಹೇಳ್ತಾರೆ. ಸೊ ಆ ಸಮುದಾಯವನ್ನು ಪ್ರತಿನಿಧಿಸೋದು ಎನ್ ರವಿಕುಮಾರ್, ಹಿಂದುಳಿದ ವರ್ಗಕ್ಕೆ ಸೇರ್ತಾರೆ, ಅವ್ರ ಹೆಸರು ಇದೆ. ಅದ್ರ ಜೊತೆಗೆ ಛಲವಾದಿ ನಾರಾಯಣ ಸ್ವಾಮಿ ಅವರು ಕೂಡ ಬಹಳ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರು ದಲಿತ ಸಮುದಾಯವನ್ನು ಪ್ರತಿನಿಧಿಸ್ತಾರೆ. ಸೊ ಅಲ್ಲಿ ಅವ್ರು ಯಾರಿಗಾದ್ರೂ ಅವಕಾಶ ಕೊಡಿ ಅನ್ನೋದು ಕೂಡ ಚರ್ಚೆಯಲ್ಲಿದೆ. ಆದ್ರೆ ಹೈಕಮಾಂಡ್ ತಲೆಯಲ್ಲಿ ಸಿ ಟಿ ರವಿ ಅವ್ರನ್ನ ಎಂ ಎಲ್ ಸಿ ಮಾಡಿದ್ದೇ ಅಪೋಸಿಷನ್ ಲೀಡರ್ ಮಾಡ್ಲಿಕ್ಕೋಸ್ಕರ ಅನ್ನೋದು ಕೂಡ ಇದೆ. ಹೀಗಾಗಿ ಸಹಜವಾಗಿ ಇದು ಕಗ್ಗಂಟಾಗಿ ಪರಿಣಮಿಸಿದೆ. ನೋಡಿ, ಜೆ ಪಿ ನಡ್ಡಾ ಅವರು ಈಗಾಗಲೇ ಸಿ ಟಿ ರವಿ ಅವ್ರ ಜೊತೆ ಒಂದು ರೌಂಡ್ ಮಾತನಾಡಿದ್ರು. ಇಲ್ಲ, ನಾವು ಎಲ್ಲವನ್ನು ಕೂಡ ಕನ್ಸಿಡರೇಷನ್ ಇಟ್ಕೊಂಡಿದ್ದೀವಿ, ಚರ್ಚೆ ಮಾಡ್ತಾ ಇದ್ದೀವಿ, ಸೂಕ್ತ ಸಮಯದಲ್ಲಿ ಸೂಕ್ತ ನಿರ್ಣಯ ತೆಗೆದುಕೊಳ್ತೀವಿ ಅಂತ. ಕೋರ್ ಕಮಿಟಿ ಸಭೆ ಆಯಿತು ಇಲ್ಲಿ ಬೆಂಗಳೂರಲ್ಲೊಂದು, ಬಿಜೆಪಿ ರಾಜ್ಯ ಬಿಜೆಪಿ ಕೋರ್ ಕಮಿಟಿ ಸಭೆ. ಆಗ ಕೋರ್ ಕಮಿಟಿಯಲ್ಲೇ ನಿರ್ಣಯ ತೆಗೆದುಕೊಂಡಿದ್ದೇನೆಂದ್ರೆ, ರಾಜ್ಯಾಧ್ಯಕ್ಷರಾಗಿರುವಂತಹ ವಿಜಯೇಂದ್ರ ಅವರು ರಾಷ್ಟ್ರೀಯ ನಾಯಕರ ಜೊತೆ ಮಾತುಕತೆ ನಡೆಸಿ ತೀರ್ಮಾನ ಮಾಡಲಿ, ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕ ಯಾರಾಗಬೇಕು ಅಂದ್ರೆ ಅಂತಿಮ ನಿರ್ಣಯ ಕೈಗೊಳ್ಳಿ ಅಂತ ಹೇಳಿ ಅಲ್ಲಿ ರೆಸೊಲ್ಯೂಷನ್ ಮಾಡಿದ್ರು. ಸೊ ಈಗ ಚೆಂಡು ರಾಷ್ಟ್ರೀಯ ನಾಯಕರ ಅಂಗಳದಲ್ಲಿದೆ. ಈ ಕಡೆ ಅಶೋಕ್ ಈ ಬಾರಿ ಬಹಳ ಅಗ್ರೆಸಿವ್ ಆಗ್ಬಿಟ್ಟಿದ್ದಾರೆ. ಇಷ್ಟೆಲ್ಲ ಡೆವಲಪ್ಮೆಂಟ್ ಆದ್ಮೇಲೆ ಅಡ್ಜಸ್ಟ್ಮೆಂಟ್ ಅನ್ನೋದೇನಿತ್ತಲ್ಲ ಅದನ್ನ ಸ್ವಲ್ಪ ಬದಿಗಿಟ್ಟು ಸ್ವಲ್ಪ ಅಗ್ರೆಸಿವ್ ಆಗಿ ಹೋಗ್ತಾ ಇದ್ದಾರೆ. ನೀವು ನೋಡ್ತಾ ಇದ್ರಿ, ಈಗ ಎಸ್ ಟಿ ನಿಗಮದ ಹಗರಣದ ಬಗ್ಗೆ ಅವ್ರು ಪ್ರಸ್ತಾವ ಮಾಡಿದ್ರು, ತುಂಬಾ ಅಗ್ರೆಸಿವ್ ಆಗಿ ಹೋದ್ರು ಅನ್ನೋಂಥದ್ದು. ಬಹುಶಃ ಈ ರೀತಿಯ ಒಂದು ಟ್ಯಾಕ್ಟಿಕ್ ಕೂಡ ರಾಷ್ಟ್ರೀಯ ಬಿಜೆಪಿ ಮಾಡ್ತಾ ಇರೋ ಹಾಗೆ ಕಾಣಿಸ್ತಾ ಇದೆ. ಏನು, ಈ ಕಡೆ ಸಿ ಟಿ ರವಿ ಅವ್ರನ್ನ ಮುಂದಿಟ್ಕೊಂಡು ನೋಡಿ, ನೀವೇನಾದ್ರೂ ಅಡ್ಜಸ್ಟ್ಮೆಂಟ್ ಅಂತ ಹೋದ್ರೆ ಅಶೋಕ್ ನಿಮ್ಮನ್ನ ಕೆಳಗಿಳಿಸ್ಬೇಕಾಗುತ್ತೆ, ನೀವು ಅಗ್ರೆಸಿವ್ ಆಗಿ ಹೋಗ್ಬೇಕು, ಸರ್ಕಾರವನ್ನ ತರಾಟೆಗೆ ತೆಗೆದುಕೊಳ್ಬೇಕು, ಎಲ್ಲೂ ಕೂಡ ಇಂಟರ್ನಲ್ ಅಡ್ಜಸ್ಟ್ಮೆಂಟ್ಗೆ ಹೋಗಬಾರ್ದು ಅನ್ನುವಂಥ ಒಂದು ಮೆಸೇಜನ್ನು ಕೂಡ ಕನ್ವೆ ಮಾಡ್ತಾ ಇರೋ ಹಾಗೆ ಕಾಣಿಸ್ತಾ ಇದೆ. ಅದು ವರ್ಕ್ ಆಗ್ತಾ ಇದೆ ಕೂಡ.
ಹೀಗಾಗಿ ಮತ್ತೆ ನೋಡಿ, ಈಗ ಅಪೋಸಿಷನ್ ಲೀಡರ್ ತಕ್ಷಣಕ್ಕೆ ಮಾಡಬೇಕು ಅಂತ ಏನು ಅನಿವಾರ್ಯತೆ ಇಲ್ಲ. ಈಗ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಚುನಾವಣೆ ಆದ ನಂತರ ರಿಸಲ್ಟ್ ಬಂತು, ರಾಜ್ಯಾಧ್ಯಕ್ಷರನ್ನ ವಿರೋಧ ಪಕ್ಷದ ನಾಯಕರನ್ನ ಘೋಷಣೆ ಮಾಡಲೇ ಇಲ್ಲ. ಆರು ತಿಂಗಳೇನು ಎಂಟು ತಿಂಗಳು ಹಂಗೆ ಉಳಿಸ್ಕೊಂಡಿದ್ರು, ಆಮೇಲೆ ಮಾಡಿದ್ರು ನಿಧಾನವಾಗಿ. ಈಗಲೂ ಕೂಡ ಏನು ಅವಸರ ಇಲ್ಲ, ಯಾವಾಗ ಬೇಕಾದ್ರೂ ಮಾಡ್ಬೋದು. ಆ ಕಡೆ ಸಿ ಟಿ ರವಿನೂ ಅಪೋಸಿಷನ್ ಲೀಡರ್ ತರ ಅಲ್ಲಿ ಈಗಾಗಲೇ ಬಿಹೇವ್ ಮಾಡ್ತಾ ಇದ್ದಾರೆ, ಈ ಕಡೆ ಎನ್ ರವಿಕುಮಾರ್ ಕೂಡ ತಾನೇ ಅಪೋಸಿಷನ್ ಲೀಡರ್ ಅನ್ನೋ ರೀತಿಯಲ್ಲಿ ಅಲ್ಲಿ ಬಿಹೇವ್ ಮಾಡ್ತಾ ಇದ್ದಾರೆ. ಒಂದ್ ರೀತಿ ಅಡ್ವಾಂಟೇಜ್, ಒಂದು ಹೆಲ್ತಿ ಕಾಂಪಿಟೇಷನ್ ಅಲ್ಲೂ ನಡೀತಾ ಇದೆ. ಫೈನಲಿ ಏನೋ ಒಂದು ಸಮೀಕರಣ ಮಾಡ್ತಾರೆ. ಯಾವಾಗ? ಈ ಅಧಿವೇಶನದಲ್ಲಿ ಆಗ್ಬೇಕು ಅಂತ ಏನಿಲ್ಲ, ಈ ಅಧಿವೇಶನದ ನಂತರವೂ ಕೂಡ ಮಾಡಬಹುದು. ಪಕ್ಷದ ಸಂಘಟನೆಯಲ್ಲೂ ಒಂದಷ್ಟು ಬದಲಾವಣೆಗಳಾಗಬೇಕಾಗಿದೆ. ಆ ಬದಲಾವಣೆಗಳನ್ನ ಮಾಡುವ ಸಂದರ್ಭದಲ್ಲಿ ಯತ್ನಾಳ್ ಅವ್ರಿಗೂ ಪೊಸಿಷನ್ ಕೊಡಬೇಕಾಗಿದೆ, ಸುನಿಲ್ ಕುಮಾರ್ಗೂ ಒಂದಷ್ಟು ಪ್ರಮುಖವಾದ ಸ್ಥಾನಮಾನ ಕೊಡಬೇಕು ಅನ್ನುವಂಥದ್ದು ಹೈಕಮಾಂಡ್ ತಲೆಯಲ್ಲಿದೆ. ಜೊತೆಗೆ ಸಿ ಟಿ ರವಿ ಅವರಿಗಂತೂ ಈಗ ಏನಾದರೂ ಒಂದು ಆಯ್ಕೆ ಮಾಡಲೇಬೇಕಾಗಿದೆ. ಇವೆಲ್ಲವನ್ನು ಕೂಡ ಗಮನದಲ್ಲಿಟ್ಟುಕೊಂಡು ಆಗ ರವಿಕುಮಾರ್ ಅವ್ರನ್ನೂ ಕನ್ಸಿಡರೇಷನ್ಗೆ ತೆಗೆದುಕೊಳ್ತಾರೆ, ಛಲವಾದಿ ನಾರಾಯಣ ಸ್ವಾಮಿ ಅವರನ್ನು ಕನ್ಸಿಡರೇಷನ್ಗೆ ತೆಗೆದುಕೊಳ್ತಾರೆ, ಅಂತಿಮವಾಗಿ ಒಂದು ನಿರ್ಣಯವನ್ನ ಮಾಡ್ತಾರೆ. ಇದು ಹೈಕಮಾಂಡ್ನ ಆಲೋಚನೆ. ಮುಖ್ಯವಾಗಿ ಜಾತಿ ಸಮೀಕರಣವನ್ನೇ ನೋಡ್ತಾರೆ. ಯಾಕಂದ್ರೆ ನೋಡಿ, ಎರಡೂ ಕಡೆ ಒಕ್ಕಲಿಗರಿಗೆ ಕೊಟ್ರೆ ಮೊದಲೇ ಜೆ ಡಿ ಎಸ್ ಜೊತೆ ಬಿಜೆಪಿ ಈಗ ಮೈತ್ರಿಯಲ್ಲಿದೆ. ಹೀಗಿರುವಾಗ ಈಗ ಅದೇ ಒಂದು ಶಕ್ತಿ, ಈಗ ದೇವೇಗೌಡರೇ ಬಿಜೆಪಿ ಜೊತೆ ಇದ್ದಾರೆ ಮೈತ್ರಿಯಲ್ಲಿ ಅನ್ನುವಾಗ ಅದೇ ಒಕ್ಕಲಿಗ ಮತವನ್ನು ತಂದುಕೊಡುವಂತ ಬಹಳ ದೊಡ್ಡ ಶಕ್ತಿ. ಹೀಗಿರುವಾಗ ವಿಧಾನಸಭೆಯಲ್ಲೂ ಒಕ್ಕಲಿಗರಿಗೆ, ವಿಧಾನ ಪರಿಷತ್ತಲ್ಲೂ ಒಕ್ಕಲಿಗರಿಗೆ ಆ ರೀತಿ ಹೋಗ್ಲಿಕ್ಕಿಲ್ಲ. ಬ್ಯಾಲೆನ್ಸ್ ಮಾಡುವಂತ ಪ್ರಯತ್ನವನ್ನು ಮಾಡ್ತಾರೆ. ಬೇರೆ ಸಮುದಾಯಗಳ ಮತಗಳು ಕೂಡ ಬರಬೇಕು ಅಂದ್ರೆ ಅವರಿಗೂ ಪೊಸಿಷನ್ ಕೊಡಬೇಕು ಅನ್ನೋದನ್ನ ತಲೆಯಲ್ಲಿಟ್ಕೊಂಡು ತೀರ್ಮಾನ ಮಾಡುವಂತ ಸಾಧ್ಯತೆ ನಿಚ್ಚಳವಾಗಿದೆ. ನಿಮ್ಮ ಪ್ರಕಾರ ಆರ್ ಅಶೋಕ್ ವಿಧಾನಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿರೋದು ಬೆಸ್ಟ್ ಅಂತೀರಾ, ಅಥವಾ ವಿಧಾನ ಪರಿಷತ್ತಲ್ಲಿ ಸಿ ಟಿ ರವಿ ಅವರೇ ಅಪೋಸಿಷನ್ ಲೀಡರ್ ಆಗಿರೋದು ಬೆಸ್ಟ್, ಈ ಕಡೆ ಅಶೋಕ್ ಹೋದ್ರೂ ಪರವಾಗಿಲ್ಲ ಅಂತೀರಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.